ग्रन्थस्य लोकार्पणं तेजस्वी सूर्य महोदयस्य आगमनोत्तरमेव भविष्यति। अतः इदानीम् अग्रिमकार्यं कार्यक्रमं प्रति गच्छामः। इदानीं ग्रन्थलेखकस्य वचनानि शृण्मः श्रीमान् गुरुप्रसादभट्टवर्यस्य मुखात्। स्वागतं महोदय।
ಧನ್ಯವಾದ ಭಗಿನಿ. ವೇದಿಕೆಯ ಮೇಲಿನ ಗೌರವಾನ್ವಿತ ಗಣ್ಯರೇ ಮತ್ತು ಸಭೆಯಲ್ಲಿ ನೆರೆದಿರುವ ರಾಷ್ಟ್ರಭಕ್ತ ಸಜ್ಜನ ಬಂಧುಗಳೇ, ನನಗೆ ಐದು ನಿಮಿಷಗಳಲ್ಲಿ ಲೇಖನದ ಮಾ ಲೇಖಕನ ಮಾತನ್ನು ಮುಗಿಸಬೇಕೆಂದು ಆದೇಶವಿರುತ್ತದೆ. ಆದ್ದರಿಂದ ಆದ್ದರಿಂದ ಸಂಕ್ಷಿಪ್ತವಾಗಿ ಈ RanaDhurandhara ಪುಸ್ತಕವನ್ನು ಬರೆಯಲು ನನಗೆ ಯಾವ ವಿಚಾರ ಪ್ರೇರೇಪಿಸಿತು ಎಂಬುದನ್ನು ತಮ್ಮೊಡನೆ ಹಂಚಿಕೊಳ್ಳುತ್ತೇನೆ. Shivaji ಮಹಾರಾಜರು ನೀವು ನಾಟಕದಲ್ಲಿ ನೋಡಿದ ಹಾಗೆ ಕೇವಲ ಹದಿಮೂರು ಅಥವಾ ಹದಿನಾಲ್ಕು ಆದರೆ ವರ್ಷ ವಯಸ್ಸಿನಲ್ಲಿಯೇ ಜೀಜಾಬಾಯಿಯ ಕನಸಾದ ಹಿಂದವಿ ಸ್ವರಾಜ್ಯ ಸ್ಥಾಪಿಸುವ ದೃಢ ಸಂಕಲ್ಪವನ್ನು ಮಾಡಿದರು. ತನ್ನ ಗೆಳೆಯರು ತನ್ನ ಗೆಳೆಯರೊಡನೆ ರಾಯರೇಶ್ವರ ಬೆಟ್ಟದ ಮೇಲೆ ಇರುವ ಶಿವಲಿಂಗದ ಎದುರು ರಕ್ತಾಭಿಷೇಕ ಮಾಡಿಕೊಂಡು ಪ್ರತಿಜ್ಞೆ ತಾನು ತಾನು ಮಾತ್ರ ಸ್ವೀಕಾರ ಮಾಡಿದಲ್ಲದೆ ತನ್ನ ಸ್ನೇಹಿತರಿಗೂ ಅವರು ಪ್ರತಿಜ್ಞೆ ನೀಡಿದಂತಹ ಧೀಮಂತ ಬಾಲಕ Shivaji. ಆ ವಯಸ್ಸಿನಲ್ಲಿಯೇ, ಕೇವಲ ಹತ್ತು ವರ್ಷ ವಯಸ್ಸಿನಲ್ಲಿಯೇ Shivaji ಮಹಾರಾಜರು ಒಂದು ದಿನ ತಾನು ರಾಜ ಆಗ್ತೀನಿ, ಹಿಂದವಿ ಸ್ವರಾಜ್ಯ ಸ್ಥಾಪಿಸ್ತೀನಿ ಅನ್ನೋ ಒಂದು ದೃಢ ಒಂದು ಅವರು ಅವ್ರ ಹತ್ರ ಒಂದು ದೃಢ ಸಂಕಲ್ಪ ಇತ್ತು. ಆ ಸಂಕಲ್ಪದಂತೆ ಅಲ್ಲಿ ನಿಮಗೆ ಕಾಣುವ Shivaji ಯ ರಾಜಮುದ್ರೆ ಅದನ್ನು ಆವ ಆವಾಗಲೇ ಅವರು ವಿನ್ಯಾಸ ಮಾಡಿದರು. ಹತ್ತು ವರ್ಷ ವಯಸ್ಸಿನಲ್ಲೇ ಅವರು ಸಂಸ್ಕೃತದಲ್ಲಿ ಆ ರಾಜಮುದ್ರೆಯನ್ನು ವಿನ್ಯಾಸ ಮಾಡಿದರು. ಅದನ್ನು ತಮ್ಮ ಕು ಜೀವಿತದ ಕೊನೆಯವರೆಗೂ ಅದೇ ರಾಜಮುದ್ರೆಯನ್ನು ಅವರು ಉಪಯೋಗಿಸ್ತಾ ಇದ್ದರು. ಹಾಗೆ ಈಶ್ವರನನ್ನು ಸಾಕ್ಷಿಯಾಗಿಟ್ಟುಕೊಂಡು ಮಾಡಿದ ಹಿಂದವಿ ಸ್ವರಾಜ್ಯದ ಪ್ರತಿಜ್ಞೆಯನ್ನು Shivaji ಮಹಾರಾಜರು ತಮ್ಮ ಜೀವಿತ ಕಾಲದಲ್ಲೇ ಪೂರೈಸಿದರು. ಹಿಂದವಿ ಸ್ವರಾಜ್ಯವನ್ನು ಸ್ಥಾಪಿಸಿದರು, ನಮ್ಮ ಧರ್ಮವನ್ನು ರಕ್ಷಿಸಿದರು, ನಮ್ಮನ್ನು ರಕ್ಷಿಸಿದರು, ನಮ್ಮ ದೇಶವನ್ನು ರಕ್ಷಿಸಿದರು. Shivaji ಮಹಾರಾಜರು ತಮ್ಮ ಬಾಲ್ಯದಲ್ಲಿಯೇ ಮಹಾಭಾರತ, ರಾಮಾಯಣ ಇಂತಹ ಕಥೆಗಳನ್ನು ತಮ್ಮ ತಾಯಿಯಿಂದ ಕೇಳಿಕೊಂಡೇ ಬೆಳೆದವರು. ಆ ಮಹಾಕಾವ್ಯದಲ್ಲಿ ಅನೇಕ ಬಾರಿ ಉಲ್ಲೇಖಿಸಿರುವ ಬ್ರಹ್ಮಾಸ್ತ್ರ. ಬ್ರಹ್ಮಾಸ್ತ್ರ ಅಂದರೆ ಏನು? ಅವ್ರಿಗೆ ಬಹಳ ಕುತೂಹಲ, ನನಗೂ ಬ್ರಹ್ಮಾಸ್ತ್ರ ಬೇಕು, ಅದಕ್ಕೆ ಅದು ಸಿದ್ಧಿಸ್ಲಿಕ್ಕೆ ನಂಗೆ ನಾನು ಏನು ತಪಸ್ಸು ಮಾಡಬೇಕು? ಅವ್ರ ತಾಯಿಗೆ ಅವ್ರಿಗೆ ಹೇಳಲಿಕ್ಕೆ ಗೊತ್ತಿರಲಿಲ್ಲ ಅದು ಹೇಗೆ ಬ್ರಹ್ಮಾಸ್ತ್ರ ಸಿದ್ಧಿಸಬೇಕು ಅಂತೇಳಿ. ಆವಾಗ ಅವರು ಶಹಾಜಿ ಮಹಾರಾಜರ ಹತ್ರ, ಅವ್ರ ತಂದೆಯವ್ರ ಹತ್ರ ಕೇಳ್ತಾರೆ, ಇಲ್ಲೇ ಬೆಂಗಳೂರಲ್ಲಿ. ಬೆಂಗಳೂರಲ್ಲಿ ಶಹಾಜಿ ಮಹಾರಾಜರ ಅರಮನೆ ಚಿಕ್ಕಪೇಟೆಯಲ್ಲಿತ್ತು. ಅಲ್ಲಿ Shivaji ಮಹಾರಾಜರು ಸಾಧಾರಣ ಒಂದು ವರ್ಷ ವಾಸವಾಗಿದ್ದರು. ಆ ಸಮಯದಲ್ಲಿ Shivaji ಮಹಾರಾಜರ ಅವ್ರ ತಂದೆ ಕೇಳ್ತಾರೆ, ನನಗೆ ಬ್ರಹ್ಮಾಸ್ತ್ರ ಬೇಕು, ಅದನ್ನು ಸಿದ್ಧಿಸುವ, ತಪಸ್ಸು ಮಾಡುವ ಅದರ ಕಲೆ ಏನು ನನಗೆ ತಿಳಿಸಿ ಅಂತೇಳಿ. ಶಿವ ಆಗ ಶಹಾಜಿ ಮಹಾರಾಜರು ಮಹಾರಾಜರು ಅವರ ತಂದೆ ಅವ್ರು ಹೇಳ್ತಾರೆ, ಬೆಟ್ಟ, ಗುಡ್ಡ, ಕಾಡು, ಮರ, ಕಲ್ಲು, ಬಂಡೆ, ನೀರು, ಕೊಳ, ಪ್ರಾಣಿಗಳು, ಹಕ್ಕಿಗಳು, ಪಕ್ಷಿಗಳು, ಅದರ ಶಬ್ದಗಳ ಅನುಕರಣೆ, ಅದೆಲ್ಲವನ್ನು ನಿನ್ನ ಕಲೆಯನ್ನು ಕಲಿ, ನಿನ್ನ ರಾಜ್ಯದ ಮೂಲೆ ಮೂಲೆಯು ನಿನಗೆ ಪರಿಸ ಸುಪರಿಚಯವಾಗಿರಬೇಕು. ಅದೇ ಬ್ರಹ್ಮಾಸ್ತ್ರ. ಈಗ ಜನರ ಅಹಂಕಾರ, ಜನರ ಸ್ವಾಭಿಮಾನ, ದುರಭಿಮಾನ, ಅವ ಅವನ್ನು ನೀನು ಯುದ್ಧದಲ್ಲಿ ಅಸ್ತ್ರವನ್ನಾಗಿ ಹೇಗೆ ನೀನು ಬಯ ಬಳಸ್ಕೊಳ್ಬಹುದು ಅನ್ನುವ ಬ್ರಹ್ಮಾಸ್ತ್ರದ ಕಲೆಯನ್ನು ಕಲಿಸಿದವರು ಶಹಾಜಿ ಮಹಾರಾಜರು. ಹಾಗ ಹಾಗೆಯೇ ಆ ಕೇಳಿದ ತಕ್ಷಣವೇ Shivaji ಮಹಾರಾಜರು ಪುಣೆ, ಚಿಕ್ಕ ರಾಜ್ಯ, ಪುಣೆಗೆ ಬಂದ ನಂತರ ಕಾಡು ಕಾಡುಗಳಲ್ಲಿ ಅವರು ತಮ್ಮ ಗೆಳೆಯರೊಡನೆ ಓಡಾಡ್ತಾ ಇದ್ರು. ಅಲ್ಲೇ ಅವರು ಪ್ರತಿಯೊಂದು ಗುಡ್ಡ ಬೆಟ್ಟ ಬಂಡೆಗಳು ಅವುಗಳ ಒಳ್ಳೆ ಪರಿಚಯ ಆಯಿತು. ಅವುಗಳನ್ನೇ ಉಪಯೋಗಿಸಿ ಅವರು ಕಿಂಚಿತ್ ಕಿಂಚಿತ್ ಶಕ್ತಿಯಲ್ಲಿ ತಮಕ್ಕಿಂತಲೂ ಹತ್ತು ಪಟ್ಟು, ಇಪ್ಪತ್ತು ಪಟ್ಟು, ಐವತ್ತು ಪಟ್ಟು, ನೂರು ಪಟ್ಟು ಬಲಶಾಲಿ ಸೈನಿಕ ಇದು ವೈರಿಗಳನ್ನು ಅವರು ಸೋಲಿಸ್ತಾರೆ. ಜೀವನ ಯುದ್ಧಕ್ಕೂ ಅವರು ಮುನ್ನೂರ ಇಪ್ಪತ್ತೊಂದು ಇನ್ನೂರ ಮೂವತ್ತೊಂದು ಯುದ್ಧಗಳಲ್ಲಿ ಹೋರಾಡಿದರು. ಪ್ರತಿಯೊಂದರಲ್ಲೂ ನಾವು ಅವರು ಹೋರಾಟ ಮಾಡುವಾಗ ಅದರಲ್ಲಿ ಅವರು ಬ್ರಹ್ಮಾಸ್ತ್ರವನ್ನು ಏನು ಯಾವ ವಿಷಯನ ಅವರು ಬ್ರಹ್ಮಾಸ್ತ್ರವನ್ನಾಗಿ ಉಪಯೋಗಿಸಿ ಮೊಘಲರಂತಹ ಇಪ್ಪತ್ತು ಪಟ್ಟು ಬಲಶಾಲಿಯ ವೈರಿಗಳನ್ನು ಅವರು ಹೇಗೆ ಅವರು ಸೋಲಿಸಿದರು, ಆ ವಿಷಯವನ್ನು ನಾನು ಈ ಪುಸ್ತಕದಲ್ಲಿ ಬರೀಲಿಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ಕೆಲವೊಂದು ಸಲ ಈ ಎಲ್ಲ ಬಲಶಾಲಿಗಳು ವೈರಿಗಳು, ಅದು ಮೊಘಲರು, ಆದಿಲ್ ಶಾಹಿ, ನಿಜಾಮ್ ಶಾಹಿ, ತಾನಾಶಾಹಿ, ಸುಲ್ತಾನರು, ಬ್ರಿಟಿಷರು, ಪೋರ್ತುಗೀಸರು, ಡಚ್ಚರು, ವಿದೇಶಿ ದಾಳಿಕೋರರು ಎಲ್ಲರೂ ಕೆಲವೊಂದು ಸಲ ಅವರು ಒಬ್ಬೊಬ್ಬರಾಗಿ ಬರ್ತಾಯಿದ್ರು, ಅಥವಾ ಕೆಲವರು ಒಟ್ಟಾಗಿ ಒಂದು ಯುನೈಟೆಡ್ ಆರ್ಮಿ ಅಂತ ಹೇಳ್ತೀವಲ್ಲ, ಈಗ ಡಾಟ್ ಡಾಟ್ ಅಲಯನ್ಸ್ ಇದೆ, ಹಾಗೆ ಎಲ್ಲರೂ ಒಟ್ಟಾಗಿ ಬರ್ತಾಯಿದ್ರು. ಬಂದುಬಿಟ್ಟು Shivaji ಮೇಲೆ ಯುದ್ಧ. ಆ ಟೈಮ್ ಆ ಸಮಯದಲ್ಲಿ Shivaji ಮಹಾರಾಜರು ಗನೀಮಿ ಕಾವ ಅಂದರೆ ಗನೀಮಿ ಕಾವ ಅಂದರೆ ಗೆರಿಲ್ಲಾ ಯುದ್ಧ, ಗೆರಿಲ್ಲಾ ಯುದ್ಧವನ್ನು ಅವರು ಅಳವಡಿಸಿಕೊಂಡು ಈ ಎಲ್ಲರನ್ನು ಸೋಲಿಸಿದಂತಹ ಧೀಮಂತ ನಾಯಕ Shivaji ಮಹಾರಾಜ. ಅವರು ಮೊದಲ ಕೋಟೆಯನ್ನು ಗೆದ್ದಿದ್ದು ಕೇವಲ ಹದಿನಾಲ್ಕು ಹದಿನೈದು ವರ್ಷ ಇದ್ದಾಗ ಅವರು ಮೊದಲ ಕೋಟೆ ಗೆದ್ದಿದ್ದು. ಅವರು ಕೊನೆಯ ಯುದ್ಧ ನಡೆದಿದ್ದು ಸಂಗಮೇಶ್ವರದಲ್ಲಿ ಒಂದು ಸಾವಿರದ ಆರುನೂರ ಎಪ್ಪತ್ತೊಂಬತ್ತರಲ್ಲಿ ತಮ್ಮ ಮೃತ್ಯು ಆಗುವಾಗ ಅದಕ್ಕಿಂತ ಒಂದು ನಾಲ್ಕೈದು ತಿಂಗಳ ಮುಂಚೆ ಅವ್ರ ಕೊನೆಯ ಯುದ್ಧ ಆಗಿತ್ತು. ಆ ಸಮಯದಲ್ಲಿ Shivaji ಮಹಾರಾಜರಿಗೆ ನಿರಂತರವಾಗಿ ಸಾಧಾರಣ ನಲವತ್ತು ವರ್ಷ ಕುದುರೆ ಸವಾರಿ ಮಾಡಿದ್ರಿಂದ ಅವ್ರ ಕಾಲುಗಳಲ್ಲಿ, ಕಾಲು ಗಂಟೆಗಳಲ್ಲಿ ಬಹಳ ನೋವಿತ್ತಂತೆ. ಅವ್ರಿಗೆ ನಾಲ್ಕು ಹೆಜ್ಜೆ ನಡಿಲಿಕ್ಕೂ ಕಷ್ಟ ಆಗ್ತಾಯಿತ್ತು. ಆದರೂ ಕರ್ನಾಟಕವನ್ನು ರಕ್ಷಿಸುವ ರಕ್ಷಿಸಲಿಕ್ಕಾಗಿ ಅವರು ರಾಯಗಢದಿಂದ ಬಿಜಾಪುರ, ಹುಬ್ಬಳ್ಳಿ, ಧಾರವಾಡ ಬಂದುಬಿಟ್ಟು ಅಲ್ಲಿ ಮೊಘಲ ಮೊಘಲರ ಹಾವಳಿಯನ್ನು ಅವರು ತಡೆದು ನಮ್ಮ ರಾಜ್ಯವನ್ನು ಅವರು ರಕ್ಷಣೆ ಮಾಡಿರ್ತಾರೆ. ಅದನ್ನು ಯಾವ ಯಾವತ್ತಿಗೂ ಮರಿಬಾರದು. Shivaji ಮಹಾರಾಜರು ಈ ಗೆರಿಲ್ಲಾ ಯುದ್ಧದಿಂದ ಗುಡ್ಡ ಬೆಟ್ಟಗಳ ಗುಡ್ಡ ಬೆಟ್ಟಗಳಲ್ಲಾಗಲಿ ಅಥವಾ ಪ್ರಸ್ಥಭೂಮಿಯಲ್ಲಾಗಲಿ ಅಥವಾ ನಮ್ಮ ಕರ್ನಾಟಕದ Udupi ಯ ಹತ್ತಿರದ ಬಸ್ರೂರು ಅಲ್ಲಿ ನೌಕಾ ಯುದ್ಧವಾಗಲಿ, ಹಾಗೆ ಪ್ರತಿಯೊಂದು ಯುದ್ಧ ಭೂಮಿಯಲ್ಲೂ ಅವರು ಹೋರಾಡಿ ಗೆದ್ದುಕೊಂಡಂತಹ ವೀರ. ಆದರೆ Shivaji ಗೆ ಸೋಲು ಬರಲಿಲ್ವಾ? Shivaji ಗೆ ಸೋಲು ಬಂದಿತ್ತು. ತುಂಬ ತುಂಬ ಸಲ ಸೋತಿದ್ರು ಅವರು, ಅತ್ಯಂತ ಕರಾಳ ಸೋಲುಗಳು. ಆದರೆ ತಕ್ಕ ಸಮಯಕ್ಕೆ ಕಾದುಕೊಂಡು ಸೋತಿದ್ದನ್ನು ಪುನಃ ಎಲ್ಲವನ್ನು ಗೆದ್ದುಕೊಂಡ ಏಕೈಕ ರಾಜ ಅಂದರೆ ನಮ್ಮ ದೇಶದ ಒಂದು ಸಾವಿರ ಇತಿಹಾಸ, ಒಂದು ಸಾವಿರ ವರ್ಷದ ಇತಿಹಾಸ ನೋಡಿದರೆ ಸೋತದ್ದನ್ನು ಪುನಃ ಎಲ್ಲವನ್ನು ಗೆದ್ದುಕೊಂಡು ಪುನಃ ತನ್ನ ರಾಜ್ಯವನ್ನು ಸ್ಥಾಪಿಸಿದಂತಹ ರಾಜ ಬಹುಶಃ Shivaji ಮಹಾರಾಜರು ಒಬ್ಬರೇ ಇರಬೇಕು, ಬೇರೆ ಯಾರಿಂದಲೂ ಅದು ಆಗಲಿಲ್ಲ. ಉದಾಹರಣೆಗೆ ಹೊಯ್ಸಳರು, ಮಲ್ಲಿಕಾಫರ್ ಬಂದ್ಬಿಟ್ಟು ಬೇಲೂರು ಹಳೆಬೀಡು ನಾಶ ಮಾಡಿದ, ಅದರ ನಂತರ ಹೊಯ್ಸಳವರು ವಾಪಸ್ ಬರಲಿಲ್ಲ. ಅದರ ನಂತರ ವಿಜಯನಗರ ಸಾಮ್ರಾಜ್ಯ ಬಂತು, ಇನ್ನೂರು ವರ್ಷ ವಿಜೃಂಭಣೆಯಿಂದ ಸಾಮ್ರಾಜ್ಯ ಮಾಡಿದರು. ಆದರೆ ವಿಜಯನಗರ ನಗರ ಸಾಮ್ರಾಜ್ಯ ಬಿದ್ದ ನಂತರ ಅದು ಹೋಳು ಹೋಳಾಯ್ತೇ ವಿನಃ ಪುನಃ ಒಂದು ಒಂದು ಆಗಿ ವಿಜಯನಗರ ಸಾಮ್ರಾಜ್ಯ ಆಗಿ ವಾಪಸ್ ಪುನಃಸ್ಥಾಪನೆ ಮಾಡಲಿಕ್ಕೆ ಆಗಲಿಲ್ಲ. ಒಡಿಶಾದ ಗ ಗಜಪತಿ ಸಾಮ್ರಾಜ್ಯ, ಕಾಕತೀಯರು ಅಥವಾ ಸಿಖ್ ಸಾಮ್ರಾಜ್ಯವಾಗಲಿ, ಸಿಖ್ ಸಾಮ್ರಾಜ್ಯ ಕೊನೆಯ ಸಿಖ್ ಮಹಾರಾಜ ಸೋತ ನಂತರ ಕೇವಲ ಹತ್ತು ವರ್ಷದಲ್ಲಿ ಅದು ಪತನ ಆಯಿತು. ಅದು ಆಮೇಲೆ ಹೇಳ ಹೆಸರಿಲ್ಲದೆ ಹೋಯಿತು. ಆದರೆ Shivaji ಮಹಾರಾಜರು ಸ್ಥಾಪಿಸಿದ ಹಿಂದವಿ ಸ್ವರಾಜ್ಯ ನೂರ ಐವತ್ತು, ನೂರ ಎಪ್ಪತ್ತು, ನೂರ ಎಂಬತ್ತು ವರ್ಷಗಳ ಕಾಲ ನಮ್ಮ ದೇಶವನ್ನು ಆಳಿತು. ಕೇವಲ ಆ ಇದು Shivaji ಮಹಾರಾಜರ ಇದು ಹೇಗೆ ಸಾಧ್ಯವಾಯಿತು? ಏಕೆಂದರೆ ಅವರು ಹಿಂದವಿ ಸ್ವರಾಜ್ಯ ಪ್ರತಿಷ್ಠಾಯ ಸಿದ್ಧ ಖಡ್ಗ ಸದಾವಯಂ ಎಂದು ಎಂಬ ಮಂತ್ರದೊಂದಿಗೆ ಅವರು ರಾಯರೇಶ್ವರ ಬೆಟ್ಟದ ಮೇಲೆ ಸಾಕ್ಷಾತ್ ಈಶ್ವರನಿಗೆ ಕೊಟ್ಟ ಕಮಿಟ್ಮೆಂಟ್ ಇತ್ತು. ಶಿವ ಈಶ್ವರನ ಎದುರಿಗೆ ಅವ್ರು ಮಾಡಿದ ಪ್ರತಿಜ್ಞೆ ಇತ್ತು, ಅವರಿಗೆ ಹಠವಿತ್ತು, ಜಿದ್ದಿತ್ತು, ಛಲ ಇತ್ತು, ಅದಕ್ಕಿಂತ ಮೇಲಾಗಿ ಆತ್ಮಸ್ಥೈರ್ಯವಿತ್ತು. ಆ ಒಂದು ಆತ್ಮಸ್ಥೈರ್ಯದಿಂದ ಅವರು ಇಲ್ಲ ಎಲ್ಲವನ್ನು ಗೆದ್ದುಕೊಂಡವರು ಅಂತ ಹೇಳ್ಬೋದು. ಆದರೆ ನಮ್ಮ ಜೀವನದಲ್ಲಿ ಕೇವಲ ಹಠ, ಛಲ, ಜಿದ್ದು, ಆತ್ಮಸ್ಥೈರ್ಯ ಅದನ್ನು ಅದು ಮಾತ್ರ ಇದೆ ಸಾಧ್ಯ ಸಾಕಾಗೋದಿಲ್ಲ. ಕೇವಲ ಬೇಳೆ ಮತ್ತು ಕುಕ್ಕರು ಅಥವಾ ಇದ್ರೆ ಸಾಕಾಗೋದಿಲ್ಲ. ಅದನ್ನು ನಾವು ಬೆಂಕಿ ಇಟ್ಟು ಅದನ್ನು ಮಾಡಿದರೆ ಮಾತ್ರ ನಮಗೆ ಸಾಂಬಾರಾಗೋದು. ಹಾಗೆ ಅದಕ್ಕೆ ತಕ್ಕ ತಯಾರಿನೂ ಬೇಕು. ಇವೆಲ್ಲವನ್ನು ನಾವು Shivaji ಮಹಾರಾಜರ ಜೀವನದಲ್ಲಿ ಕಾಣ್ತಾ ಇರ್ತೀವಿ. ನಮ್ಮ ಕಾರ್ಪೊರೇಟ್ ಜಗತ್ತಿನಲ್ಲಿ ನಾನು ಸಿ ಇ ಒ ಆಗಿದ್ದಾಗ ನಾವು ಯಾವುದೇ ಒಂದು ಬಿಸ್ನೆಸ್ ಗೆಲ್ಲಬೇಕಾದ್ರೆ, ಯಾವುದೋ ಒಂದು ಟೆಂಡರ್ ಗೆಲ್ಲಬೇಕಾದ್ರೆ, ಯಾವುದೋ ಒಂದು ಅಪಾರ್ಚುನಿಟಿ ಇರುತ್ತೆ, ಕಾಂಪಿಟಿಷನ್ ಇರುತ್ತೆ, ಅದಕ್ಕೆ ತುಂಬ ನಮ್ಮ ಪ್ರತಿಸ್ಪರ್ಧಿಗಳಿರ್ತಾರೆ. ಹಾಗೆ ಅವ್ರಿಗೆ Shivaji ಮಹಾರಾಜರು ಅವರ ವೈರಿಗಳು, ಅವರ ಪ್ರತಿಸ್ಪರ್ಧಿಗಳು. ಹಾಗೆ ನಾವು ನಮ್ಮ ಬಿಸ್ನೆಸ್ಸಲ್ಲಿ ನಾವು ಮಾಡಬೇಕಾದ್ರೆ ಸ್ವಾಟ್ ಅನಾಲಿಸಿಸ್ ಅಂತ ಮಾಡ್ತೀವಿ. S W O T, ಸ್ವಾಟ್ ಅಂದರೆ strength, weakness, opportunities and threat. ಅದು Shivaji ಮಹಾರಾಜರು ಪ್ರತಿಯೊಂದು ಯುದ್ಧಕ್ಕೆ ಹೋಗುವ ಮುಂಚೆ ಅವರು ತಯಾರಿ ಮಾಡ್ತಾಯಿದ್ರು. ಅದನ್ನು ಹೇಗೆ ಅಂತ ಹೇಳಿದರೆ, ವೈರಿಗಳ ಬಲಾಬಲ, ಅವರ ಸ್ಟ್ರೆಂತ್ ಏನು, ನಮ್ಮ ವೀಕ್ನೆಸ್ ಏನು, ಅವರ ವೀಕ್ನೆಸ್ ಏನು, ನಮ್ಮ ವೀಕ್ನೆಸ್ ಏನು, ಅವರ ದೌರ್ ದೌರ್ಬಲ್ಯತೆ ಏನು, ಆ ದೌರ್ಬಲ್ಯತೆಯನ್ನು ನಾವು ಹೇಗೆ ಅದನ್ನು ಬಳಸಿ ಅದನ್ನು ಅವಕಾಶವನ್ನಾಗಿ ನಾವು ಪರಿವರ್ತನೆ ಮಾಡಿಕೊಂಡು ಕೊನೆಯದಾಗಿ ಬರುವ ಬರಬಹುದಾದ, ಬರಲೇಬೇಕಂತ ಇಲ್ಲ, ಬರಬಹುದಾದ ಅಪಾಯಗಳು, ಥ್ರೆಟ್ಸ್, ಅವನ್ನು ಚೆನ್ನಾಗಿ ವಿಶ್ಲೇಷಣೆ ಮಾಡಿಕೊಂಡು ಅದನ್ನು ಅತ್ಯಂತ ಸೂಕ್ಷ್ಮವಾಗಿ ಅವಲೋಕಿಸಿ ಅದಕ್ಕೆ ತಕ್ಕ ಪರ್ಯಾಪ್ತ ಯೋಜನೆ, ಉಪಾಯ, ಪ್ಲ್ಯಾನ್ ಎ. ಪ್ಲ್ಯಾನ್ ಎ ಸೋತರೆ ಏನು ಮಾಡಬೇಕು? Plan B. Plan B ಸೋತರೆ ಏನು ಮಾಡಬೇಕು? Plan C. ಹೀಗೆ ಎಲ್ಲವನ್ನು ಯೋಜನೆ ಮಾಡಿ ಎಲ್ಲವನ್ನು ಚೆನ್ನಾಗಿ ಅಭ್ಯಸಿಸಿ ತಮ್ಮ ಯುದ್ಧದಲ್ಲಿ ಅದನ್ನು ಅಳವಡಿಸ್ಕೊಳ್ತಾ ಇದ್ರು. ಅದಕ್ಕೆ ಸ್ವಾಟ್ ಅನಾಲಿಸಿಸ್ ಅಂತಾರೆ. ಅದು ಈಗ ಮಾಡರ್ನ್ ಯುಗದಲ್ಲಿ ನಮ್ಮ ಕಾರ್ಪೊರೇಟಲ್ಲಿ ನಾವು ಮಾಡ್ತೀವಿ. ಅದು Shivaji ಮಹಾರಾಜರು ನಾನ್ನೂರು ವರ್ಷದ ಹಿಂದೆಯೇ ಮಾಡ್ತಾಯಿದ್ರು.
ಉದಾಹರಣೆಗೆ ಒಂದು ಉದಾಹರಣೆ ಕೊಡ್ಬೋದು. ಅಫ್ಜಲ್ ಖಾನನ ಭೇಟಿ Shivaji ಮಹಾರಾಜರ ಪ್ರತಾಪ್ಗಢದಲ್ಲಿ ಆಗಿದ್ದು ಕೇವಲ ಐದು ನಿಮಿಷ. ಆ ಐದು ನಿಮಿಷದ ಭೇಟಿಗಾಗಿ Shivaji ಮಹಾರಾಜರು ಎಷ್ಟು ಎಷ್ಟು ಕಾಲ ಪರಿಶ್ರಮ ಪಟ್ಟರು? ಸಾಧಾರಣ ನಾಲ್ಕು ತಿಂಗಳು. Shivaji ಮಹಾರಾಜರು ನನ್ನ ಹಾಗೆ ಗುಡ್ಡ, ನನಗಿಂತ ಸ್ವಲ್ಪ ಗುಡ್ಡನೇ ಅಂತ ಹೇಳ್ಬೋದು. ಐದು ಐದು ಅಡಿ ಎರಡು ಒಂದು ಇಂಚು ಅಥವಾ ಎರಡು ಇಂಚು ಅಷ್ಟೇ ಹೈಟ್ ಅವ್ರದ್ದು. ತೂಕ ಸಾಧಾರಣ ಅರವತ್ತು ಅರವತ್ತೆರಡು ಕಿಲೋ ಅಷ್ಟೇ. ಅಫ್ಜಲ್ ಖಾನ ಏಳು ಅಡಿ ಎತ್ತರ, ಅವನದು ತೂಕ ಇನ್ನೂರು ಕಿಲೋ. ಈಗ ನಾನು ಈಗ ಹೋಗಿ ಅಂಡರ್ಟೇಕರ್ ಅಥವಾ ಅಂತ ಐರನ್ ಮೌಂಟನ್ ಅಂಥದ್ದು ಬರ್ತಾರಲ್ಲ, ಏಳು ಏಳುವರೆ ಫೀಟ್ ಎತ್ತರದ, ಅವ್ರ ಜೊತೆ ಯುದ್ಧ ಮಾಡ್ಲಿಕ್ಕೆ ಹೋದರೆ ನಂಗೆ ಆಗುತ್ತಾ? ಆಗೋದಿಲ್ಲ. ಆದರೆ Shivaji ಮಹಾರಾಜ ಮಹಾರಾಜರಿಗೆ ಅದು ಗೊತ್ತಿತ್ತು. ಅದಕ್ಕಾಗಿ ಅಂಡರ್ಟೇಕರ್ ಅಂತಹ ಅಫ್ಜಲ್ ಖಾನನಂತಹ ಏಳಡಿ ಎತ್ತರದ ದೈತ್ಯನನ್ನು ಸೋಲಿಸಬೇಕಾದ್ರೆ ಅದಕ್ಕೆ ತಯಾರಿ ಬೇಕು, ಆತ್ಮಸ್ಥೈರ್ಯ ಬೇಕು, ನಾನು ಗೆಲ್ಲೇಬೇಕು ಅಂತೇಳಿ. ಅದಕ್ಕೆ ನಾಲ್ಕು ವರ್ಷ ನಾಲ್ಕು ತಿಂಗಳ ಕಾಲ ಅವರು ಪ್ರಾಕ್ಟೀಸ್ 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 ಪ್ರಾಕ್ಟೀಸ್. ಅದಕ್ಕಾಗಿ ಅವರು ಇಬ್ಬರು ಮನುಷ್ಯರನ್ನ ಸೆಲೆಕ್ಟ್ ಮಾಡ್ತಾರೆ. ಒಬ್ಬರು ಯಸಾಜಿ ಕಂಕ್ ಅಂತೇಳಿ, ಇನ್ನೊಬ್ಬರು ಜೀವ ಮಹಾಳ ಅಂತೇಳಿ. ಅವರು ಏಳು ಅಡಿ ಎತ್ ಎತ್ತರದ ಮನುಷ್ಯ, ಅವರು ಅಫ್ಜಲ್ ಖಾನ್ ಥರ ದೈತ್ಯರು. ಅವ್ರ ಜೊತೆ ದಿನಾಗಲೂ ಕುಸ್ತಿ ಆಡೋದು, ಸೆಣಸಾಡೋದು, ಬೇರೆ ಬೇರೆ ಯುದ್ಧದ್ದು ಇದು ಮಾಡೋದು. ಶಿ ಅಫ್ಜಲ್ ಖಾನನಿಗೆ ನಾನು ಖಡ್ಗದಿಂದ ನಾನು ಅವನನ್ನು ಸೋಲಿಸ್ಲಿಕ್ಕೆ ಆಗೋದಿಲ್ಲ ಅಂತ Shivaji ಮಹಾರಾಜ ಮಹಾರಾಜರಿಗೆ ಗೊತ್ತಾಯಿತು. ಆ ಸಮಯದಲ್ಲಿ ಅವರು ಕೆಲವೊಂದು ಆವಿಷ್ಕಾರವನ್ನು ಮಾಡ್ತಾರೆ ಯುದ್ಧಕ್ಕಾಗಿ, Shivaji ಇದು ಅಫ್ಜಲ್ ಖಾನನ ಭೇಟಿಗಾಗಿ. ಎಡಗೈಯಲ್ಲಿ ವ್ಯಾಘ್ರನಕ ಬಂತು, ಹುಲಿಯ ಉಗುರು. ಅದು ನೋಡಲಿಕ್ಕೆ ಉಂಗುರದ ಹತ್ರ ಉಂಗುರ ಥರ ಕಾಣುತ್ತೆ ಎದುರುಗಡೆಯಿಂದ, ಒಳಗಡೆಯಿಂದ ಹುಗು ಹುಲಿಯ ಉಗುರು, ಏಕ್ದಮ್ ಶಾರ್ಪ್ ಆಗಿರುವಂಥ ಹುಲಿಯ ಉಗುರು. ಬಲಗೈಯಲ್ಲಿ ಬಿಚ್ಚುವ ಅಂಥೇಳಿ ಅದು ಚೇಳಿನ ಕೊಂಡಿ ಥರ ಏಕ್ದಮ್ ಶಾರ್ಪ್ ಚಿಕ್ಕ ಚೂರಿ, ಅದು ಕೈ ಹೀಗೆ ಜಗ್ಗಡಿದ್ರೆ ಅದು ಕೈಯಲ್ಲಿ ಬರಬೇಕು ಅಂತಹ ಒಂದು ಒಂದು ಬಿಚ್ಚುವ ಚೂರಿಯನ್ನು ಅವರು ಆವಿಷ್ಕಾರ ಮಾಡಿದರು. ಕೊನೆಗೆ ತಲೆಗೆ ಕಬ್ಬಿಣದ ಹೆಲ್ಮೆಟ್, ಅದು ಜರಿ ಟೋಪಿ ಒಳಗೆ ಕಬ್ಬಿಣದ ಹೆಲ್ಮೆಟ್ಟು, ಅದು ಅದು ಅವರ ಜೀವ ಕಾಪಾಡುತ್ತೆ. ಅದೆಲ್ಲ ನಾನು ಪುಸ್ತಕದಲ್ಲಿ ವಿವರವಾಗಿ ಬರೆದಿದ್ದೀನಿ. ಮತ್ತು ಮೈಗೆ ಒಳಗೆ ಬನಿಯನ್ ಥರ ಒಂದು ಕಬ್ಬಿಣದ ಜಾಲಿಯ ಒಳ ಅಂಗಿ. ಅಫ್ಜಲ್ ಖಾನ್ ಅವರಿಗೆ ಚೂರಿ ಹಾಕ್ಲಿಕ್ಕೆ ನೋಡಿದಾಗ ಅವ್ರು ಚಿಕ್ಕ ಚಿಕ್ಕ ಗಾಯ ಆಯ್ತೆ ಅವನಃ, ಆ ಚೂರಿ ಅವರ ಎದೆ ಒಳಗೆ ಹೋಗಲಿಲ್ಲ, ಬೆನ್ನ ಹಿಂದೆ ಹೋಗಲಿಲ್ಲ, ಅದು ಅವ್ರ ಜೀವ ಕಾಪಾಡ್ತು. ಮತ್ತು ಅವ್ರ ಕಾಲು ಬೊಡ್ಡೆಗಳಿಗೆ ಮೇಲಿಂದ ಕೆಳಗೆ ತನ ತನಕ ಅದು ಕ್ರಿಕೆಟರ್ಸ್ ಹಾಕ್ತಾರಲ್ಲ ಅಂತಹದೇ ಒಂದು ಕಬ್ಬಿಣದ ಕಾಲು ಬೊಡ್ಡೆಗೆ ಒಂದು ರಕ್ಷಣಾ ಕವಚ. ಅದೆಲ್ಲ ಸಿದ್ಧತೆಯನ್ನು ಮಾಡಿಕೊಂಡು ಹೋಗಿದ್ರಿಂದ Shivaji ಮಹಾರಾಜರಿಗೆ ಅಫ್ಜಲ್ ಖಾನನನ್ನು ಬರೇ ಎಡಗೈಯಿಂದ ಉಗ್ರ ನರಸಿಂಹನಂತೆ ಅವರ ಉದರ ಬಗೆದು ವಧೆ ಮಾಡಲಿಕ್ಕೆ ಸಾಧ್ಯವಾಯಿತು. ಅಫ್ಜಲನ ಅಹಂ ಅಹಂಕಾರ ಅದನ್ನು ಅವರು ಬ್ರಹ್ಮಾಸ್ತ್ರವನ್ನಾಗಿ ಉಪಯೋಗಿಸಿದರು. ಅದು ಬ್ರಹ್ಮಾಸ್ತ್ರವನ್ನಾಗಿ ಅವರು ಹೇಗೆ ಪರಿವರ್ತನೆ ಮಾಡಿದರು, Shivaji ಮಹಾ ಇದು ಅಫ್ಜಲ್ ಖಾನನ ಅಹಂ ಅಹಂಕಾರ ದುರಭಿಮಾನ ಅದನ್ನು ಅವನು ಅವರು ಬ್ರಹ್ಮಾಸ್ತ್ರವನ್ನಾಗಿ ಹೇಗೆ ಅವರು ಉಪಯೋಗಿಸಿದ್ರು ಅದು ನಾನು ಪುಸ್ತಕದಲ್ಲಿ ವಿವರವಾಗಿ ಬರೆದಿದ್ದೀನಿ. ಹಾಗೆ Shivaji ಮಹಾರಾಜರ ಕೇವಲ ಮೂರು ಸಾವಿರ ಸೈನಿಕರು ಅಫ್ಜಲ್ ಖಾನನ ಅಂದರೆ ಬಿಜಾಪುರಿ ಸುಲ್ತಾನನ ಮೂವತ್ತೈದು ಸಾವಿರ ಸೈನಿಕರನ್ನು ಪ್ರತಾಪ್ಗಡ ಕಾಡಲ್ಲಿ ಹುಡುಕಿ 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 ನಾಲ್ಕು ದಿಕ್ಕಲ್ಲಿ ಅವರಿಗೆ ಓಡಿಸಿ ಅವರನ್ನು ವಧೆ ಮಾಡ್ತಾರೆ. Shivaji ಮಹಾರಾಜ್ ಗೆಲ್ತಾರೆ. ಇದು ಬ್ರಹ್ಮಾಸ್ತ್ರ, ಇದು ಗೆರಿಲ್ಲಾ ಯುದ್ಧ, ಇದು Shivaji ಯಿಂದ ಮಾತ್ರ ಸಾಧ್ಯವಾಗುತ್ತೆ. ಹಾಗೆ ನಾವು ನೋಡ್ಲಿಕ್ಕೆ ಹೋದರೆ ಖಾಂದೇಶ್ ಪ್ರದೇಶ ಅಂತ ಹೇಳ್ತೀವಿ, ನಾಸಿಕ್, ಸಲ್ಲೇರ್ ಮುಲ್ಹೇರ್, ನಾಸಿಕ್, ವಾಣಿ, ದಿಂದೋರಿ, ಅದು ತೆರೆದ ಪ್ರಸ್ಥಭೂಮಿ, ಬಯಲು ಭೂಮಿ, ಅಲ್ಲಿ ಸಹ Shivaji ಮಹಾರಾಜರು ಗೆದ್ಕೊಂಡಿದ್ರು. ಹೀಗೆ ಇನ್ನೂರ ಮೂವತ್ತೊಂದು ಯುದ್ಧಗಳನ್ನು ಮಾಡಿ ಕೆ ತಮ್ಮ Shivaji ಮಹಾರಾಜರು ತಮ್ಮ ಚತುರತೆ, ರಣನೀತಿ, ಚಾಣಾಕ್ಷತೆ, ಜಾಣತನ, ಹೀಗೆ ಅವರು ಸ್ವಾಟ್ ಅನಾಲಿಸಿಸ್ ಎಲ್ಲ ಮಾಡಿ ಯುದ್ಧಗಳಲ್ಲಿ ಒಂದ ಒಂದೊಂದಾಗಿ ಗೆದ್ದುಕೊಂಡಿದ್ರು. ಈ ಎಲ್ಲ ಮಾಹಿತಿಗಳನ್ನು ನಾನು ಕಲೆ ಹಾಕಿ ನನ್ನ ದೃಷ್ಟಿಯಿಂದ ಆ ಹದಿನಾಲ್ಕು ವರ್ಷಗಳ ಕಾಲ ಆ ಅನೇಕ ನೂರಾರು ಪುಸ್ತಕಗಳನ್ನು ಓದಿ ಅದರಿಂದ ಆದಷ್ಟು ಸತ್ಯಾಂಶಗಳನ್ನು ನಾನು ಕಲೆ ಹಾಕಿ ಈ ಪುಸ್ತಕಗಳನ್ನು ಬರೆದಿದ್ದೇನೆ. ಇದನ್ನು ತಾವುಗಳು ಓದಿದರೆ ನನ್ನ ಪ್ರಯತ್ನ ಸಾರ್ಥಕ ಅಂತ ಅನಿಸುತ್ತೆ. ಒಟ್ಟಿನಲ್ಲಿ ಈ ಗ್ರಂಥದ ತಿರುಳು ಅಂದರೆ ಅದು core core of this book, ಈ ಗ್ರಂಥದ ತಿರುಳು ಅಂತ ಹೇಳಿದರೆ ಸ್ವರಾಜ್ಯದ ಕನಸು ಹೆಣೆದ ಜೀಜಾಬಾಯಿ, ಜೀಜಾಜಿ, ಬ್ರಹ್ಮಾಸ್ತ್ರದ ಮರ್ಮ ತಿಳಿ ಹೇಳಿದ ತಂದೆ ಶಹಾಜಿ, Shivaji ಗೆ ನೀತಿ, ನಿಯಮ, ಧರ್ಮ, ನ್ಯಾಯ, ಆಡಳಿತದ ಪಾಠ ಕೊಟ್ಟ Guru ದಾದೋಜಿ ದಾದೋಜಿ ಕೊಂಡದೇವ, ಹದಿನಾರು ಕಿಲೋ ಹದಿನಾರು ಕಿಲೋ ಖಡ್ಗವನ್ನು ಬೀಸುತ್ತಾ ಹೋರಾಡುತ್ತಿದ್ದ ದೈತ್ಯನ ಹೆಸರು ಏಸಾಜಿ, ಏಸಾಜಿ ಕಾಂಕ್, ಎರಡು ಸಾವಿರ ಸೈನಿಕರನ್ನು ಎದುರಾಡಿ ಒಬ್ಬಂಟಿಯಾಗಿ ಎಂಟು ತಾಸುಗಳ ಕಾಲ ಹೋರಾಡಿದ ಪಾವನಕಿಂಡದ ಬಾಜಿ ಬಾಜಿ ಪ್ರಭು ದೇಶಪಾಂಡೆ ಮತ್ತು ಅವರ ತಮ್ಮ ಫುಲ್ಲಾಜಿ ಪ್ರಭು ದೇಶಪಾಂಡೆ. ಒಂದು ಕೈ ಕತ್ತರಿಸಿದರು, ಕೇವಲ ಇನ್ನೊಂದು ಕೈಯಿಂದಲೇ ಹೋರಾಡಿ ಶತ್ರುವನ್ನು ಬಲಿಗೈದವನ ಬಲಿಗೈದವನ ಹೆಸರು ಗಡ ಆಲ ಪಂಡ್ ಸಿಂಹಗೆಲ ಖ್ಯಾತಿಯ ತಾನಾಜಿ ತಾನಾಜಿ ಮಾಲುಸುರೆ. ಶತ್ರುವಿನ ಪಾಳದೊಳಗೆ ಪಾಳಯದೊಳಗೆ ನುಸುಳಿ ಮಾಹಿತಿ ನೀಡಿದ ಗೂಢಚಾರಿ ಬಹಿರ್ಜಿ. ಕೇವಲ ಎಂಟು ತಾಸುಗಳೊಳಗೆ, ಎಂಟು ಗಂಟೆಯೊಳಗೆ ನವದೆಹಲಿಯಿಂದ ಪುಣೆಗೆ ಕುದುರೆ ಸವಾರಿ ನಿರಂತರವಾಗಿ ಮಾಡಬಲ್ಲಂತಹ ಸಂತಾಜಿ ಸಂತಾಜಿ ಘೋರ್ಪಡೆ. ಔರಂಗಜೇಬನ ಡೇರೆಯೊಳಗೆ ನುಗ್ಗಿ ಕೇವಲ ಅವನು ನಮಾಜ್ ಮಾಡ್ತಾ ಇದ್ದ ಅನ್ನೋ ಕಾರಣಕ್ಕೆ ಅವನು ಬಿಟ್ಟು ಅವನ ಡೇರೆಯ ಮೇಲೆ ಇದ್ದ ಚಿನ್ನದ ಮುಕುಟವನ್ನು ಕಿತ್ತು ತಂದವನ ಹೆಸರು ದಾನಾಜಿ ದಾನಾಜಿ ಜಾಧವ್. ಅವನ ಧೈರ್ಯ ನೋಡಿ. ನಲವತ್ತೇಳು ದಿನ ನಲವತ್ತೆರಡು ದಿನಗಳ ಕಾಲ ಘೋರ ಚಿತ್ರಹಿಂಸೆಯನ್ನು ಸಹಿಸಿಕೊಂಡು ಮತಾಂತರವಾಗಲು ನಿರಾಕರಿಸಿದ ಧರ್ಮವೀರ ಹುತಾತ್ಮ Chhatrapati ಶಿವ ಸಂಭಾಜಿ ಸಂಭಾಜಿ ಮಹಾರಾಜ್. ಹಾಗೆ ವಾಣಿದಿಂದೋರಿ ಮೊಟ್ಟ ಮೊದಲ ತೆರೆದ ಮೈದಾನ ಯುದ್ಧದಲ್ಲಿ ಬಲಿಗ ಬಲಿದಾನಗೈದವನ ಹೆಸರು ಸೂರ್ಯಾಜಿ ಸೂರ್ಯಾಜಿ ಕಾಕಡೆ, Shivaji ಯ ಪರಮಮಿತ್ರ, ಬಾಲ್ಯಮಿತ್ರ. ಹಾಗೆ ವ್ಯಾಘ್ರನಖದಿಂದ ವ್ಯಾಘ್ರನಖದಿಂದ ಗಾಯಗೊಂಡು ಹೊಟ್ಟೆಯ ಕರುಳು ಹಿಡ್ಕೊಂಡು ಓಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದ ಅಫ್ಜಲ್ ಖಾನನ ಶಿರಚ್ಛೇದ ಮಾಡಿದವ ಕಾವಾಜಿ. ಹಾಗೆ ಇವರೆಲ್ಲರನ್ನು ಒಟ್ಟುಗೂಡಿಸಿ ಹಿಂದವಿ ಸ್ವರಾಜ್ಯಕ್ಕೆ ತೋರಣ ಕಟ್ಟಿ ಜೀಜಾಬಾಯಿಯನ್ನ ಕನಸನ್ನು ನನಸಾಗಿಸಿದ ಅವರ ಹೆಸರು Shivaji. ಅವರೇ ನಮ್ಮ Shivaji Chhatrapati Chhatrapati Shivaji ಮಹಾರಾಜ್. Chhatrapati Shivaji ಮಹಾರಾಜ್ ಕಿ ಜೈ. ಜೈ ಹಿಂದ್, ಜೈ ಭವಾನಿ, ಜೈ Shivaji.
स्वाट् अनालिसिस् इति एकम् आधुनिकतत्त्वं कथं चतुश्शतं वर्षात् प्राक् Shivaji महाराजः स्वस्य रणनीतौ किम् ಅಳವಡಿಸೋದು ಕೃತವಾನ್ ಇತಿ ಸಮ್ಯಕ್ ರೀತ್ಯ ಉಕ್ತವಾನ್ अस्ति ಗುರುಪ್ರಸಾದ್ ವರ್ಯ ಮಹೋದಯः। एवमेव भवतः एतद् भाषणं श्रुत्वा रणधुरन्धरः इति यत् पुस्तकमस्ति तत् पठितुम् अस्माकं सर्वेषामपि मनसि इच्छा जागृता इति चिन्तयामि। एवं महोदयस्य कृते धन्यवादाः। इदानीं प्रकाशकस्य शुभवचनानि।